ನಮಸ್ಕಾರ, ನಾನು ರಿತೇಶ್ ಅಂತ. ಅಲ್ಲಿ ಇವಾಗ ಏನು ನಿಮ್ಮ ಬುರ್ಕಾದ ಬಗ್ಗೆ ಒಂದು ಸಮಸ್ಯೆ ಇತ್ತು, ಅದಕ್ಕೆ ಒಂದು ವಾಯ್ಸ್ ಕ್ಲಿಪ್ ಕೇಳಿದೆ. ಅದರಲ್ಲಿ ಒಬ್ಬರು ಮಹಾನುಭಾವರು ಹೇಳ್ತಾ ಇದ್ದಾರೆ, ಮುಸ್ಲಿಂ ಮಹಾನುಭಾವರು, ಯಾರಂತ ಗೊತ್ತಿಲ್ಲ, ವಾಯ್ಸ್ ಬಂತು ಕೇಳಿದೆ. ಕೇಳುವಾಗ ಅವರು ಹೇಳ್ತಾ ಇದ್ದಾರೆ, ನಾವು ಹೆಣ್ಣು ಮಕ್ಕಳಿಗೆ ಶಾಲೆಗೆ ಕಳಿಸ್ತಾ ಇದ್ದೇವೆ, ಮೂರು ಮೂರು ಮಕ್ಕಳಿಗೆ, ಅಲ್ಲಿ ತನಕ ಹೋಗ್ತಾರೆ, ಕ್ಯಾಂಪಸ್ ಹೊರಗೆ ಸಮಸ್ಯೆ ಇಲ್ಲ, ಕ್ಯಾಂಪಸ್ ಒಳಗೆ ಹೋಗಿ ನಮಗೆ ನಿಮಗೆ ನಮಾಜ್ ಮಾಡಲಿಕ್ಕೆ ಕೊಡ್ತಾರೆ, ಸಪ್ರೇಟ್ ಕೊಡ್ತಾರೆ, ಕ್ಲಾಸ್ ಒಳಗೆ ಸ್ಕಾರ್ಫ್ ತೆಗೀರಿ ಅಂತ ಅವರು ನಿಷೇಧ ಮಾಡಿದ್ದಾರೆ ಅಷ್ಟೇ. ಅದು ಬಿಟ್ಟು ಕೈಕಾಲು ಹಿಡಿದು ಯಾರು ಎಳಿಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ನನ್ನ ಪ್ರಶ್ನೆ, ನಿಮ್ಮ ಪ್ರಶ್ನೆಗೆ ಉತ್ತರ ನಾನು ಯಾವ ಥರ ಕೊಡಬೇಕಂತ ಹೇಳಿದರೆ, ನನಗನ್ನಿಸ್ತಾ ಇದೆ, ಈ ದೇಶ ಜಾತ್ಯತೀತ ದೇಶ ಅಂದಮೇಲೆ ನಿಮ್ಮದೇ ಆದ ಹಕ್ಕುಗಳು ಮುಸ್ಲಿಮರಿಗೆ ಮುಸ್ಲಿಮರದೇ ಹಕ್ಕಿದೆ, ಹಿಂದೂಗಳಿಗೆ ಹಿಂದೂಗಳದ್ದೇ ಇದೆ, ಕ್ರೈಸ್ತರಿಗೆ ಕ್ರೈಸ್ತರದ್ದೇ ಇದೆ. ನಿಮ್ಮ ಆಚಾರ ವಿಚಾರ, ಆಹಾರ, ಬಟ್ಟೆ, ಉಡುಗೆ ತೊಡುಗೆಗಳಿಗೆ ಸಂವಿಧಾನಾತ್ಮಕವಾಗಿ ಎಲ್ಲ ಕಡೆಯೂ ನಿಮಗೆ ಹಕ್ಕನ್ನು ಸಂವಿಧಾನ ಕೊಟ್ಟಿದೆ. ನೀವು ಯಾಕೆ ಮಂಡಿ ಊರ್ತಾ ಇದ್ದೀರಿ? ಒಂದನೇ ವಿಷಯ. ಎರಡನೇ ವಿಷಯ, ನೀವು ನಿಮ್ಮ ನೈತಿಕತೆಗಾಗಿ ನಿಮ್ಮ ಹಕ್ಕಿಗಾಗಿ ಯಾಕೆ ಹೋರಾಡಲ್ಲ? ನಿಮ್ಮಂಥವರಿಂದ ನಿಮಗೆ ಏನು ಲಾಭ ಇದೆ? ಕೋಮುವಾದಿಗಳ ಎದುರು ಇವತ್ತು ನೀವು ಮಂಡಿ ಊರ್ತಾ ಇದ್ದೀರಾ. ಕ್ಲಾಸ್ ಒಳಗಡೆ ಬಂದರೆ ಸ್ಕಾರ್ಫ್ ತೆಗೆದ್ರೆ ಏನು ಸಮಸ್ಯೆ ಇಲ್ಲ ಅಂತ ನೀವು ಹೇಳ್ತಾ ಇರಬೇಕಿದ್ರೆ ನಿಮ್ಮ ಮಾತಿನ ಅರ್ಥ ಏನು? ನಿಮಗೆ ಇಸ್ಲಾಂನ ಬಗ್ಗೆ ನಾನೇ ಗೊತ್ ನಾನೇ ತಿಳ್ಕೊಂಡಿರುವಂತೆ ನಿಮ್ಮ ಇಸ್ಲಾಮಲ್ಲಿ ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪನ ಎದುರು ನಿಮ್ಮ ಮಗಳು ಹೋಗಿ ಶಾಲ್ ಸ್ಕಾರ್ಫ್ ತೆಗೆದು ನಿಲ್ಲಿಕ್ಕೆ ಇಲ್ಲ ಅಂತ ನಿಮ್ಮ ಇಸ್ಲಾಂ ಹೇಳ್ತದೆ ಅಂತ ಕಟ್ಟಪ್ಪಣೆ ಆದೇಶ ಇದೆ ಅಂತ ನನಗೆ ನನ್ನ ಸ್ನೇಹಿತರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಹೀಗಿರುವಾಗ ಒಂದು ತರಗತಿಯಲ್ಲಿ ನಿಮ್ಮ ದೊಡ್ಡಪ್ಪನ ಮಗನೂ ಅಲ್ಲ, ಚಿಕ್ಕಪ್ಪನ ಮಗನೂ ಅಲ್ಲ ಅಲ್ಲಿ ಇರೋದು. ಒಬ್ಬ ಕ್ರೈಸ್ತ ಇದ್ದಾನೆ, ಮುಸ್ಲಿಂ ಇದ್ದಾನೆ, ಹಿಂದೂ ಇದ್ದಾನೆ, ಯಾರಿಗೆ ಗೊತ್ತು ಎಲ್ಲಿ ಯಾವ ದೇಶದವನಿದ್ದಾನೆ ಅಂತ ಕ್ಲಾಸ್ ಒಳಗಡೆ. ಅವರ ಎದುರುಗಡೆ ನಿಮ್ಮ ಮಕ್ಕಳಿಗೆ ಸ್ಕಾರ್ಫ್ ಹೆಣ್ಣು ಮಕ್ಕಳಿಗೆ ತೆಗೀರಿ ಅಂತ ಹೇಳಿದ್ದು ಇದು ನಿಮ್ಮ ಧರ್ಮದ ಉಲ್ಲಂಘನೆ ಅಲ್ವಾ? ನಿಮಗೆ ನಿಮ್ಮ ಹಕ್ಕುಗಳೇ ಇಲ್ವಾ ನಿಮಗೆ ಬೇಕಾಗಿರೋದು? ಇದನ್ನ ನಾವು ನಿಮಗೆ ಯಾವ ತರ ಮನವರಿಕೆ ಮಾಡಿ ಕೊಡಬೇಕು? ನಿಮ್ಮ ಹಕ್ಕನ್ನ ನೀವು ಹೋರಾಡಿ, ನೀವು ಹೋರಾಡೋದು ಬಿಟ್ಟು ಯಾಕೆ ಕೋಮುವಾದಿಗಳ ಎದುರು ಮಂಡಿ ಉಡ್ತೀರಿ? ಇವತ್ತು ನೀವು ಕೋಮುವಾದಿಗಳ ಎದುರು ಮಂಡಿ ಊರ್ತಾ ಇದ್ದೀರಾ, ನಾಳೆ ದಿವಸ ನಿಮ್ಮದೇ ಹೆಣ್ಣು ಮಕ್ಕಳಿಗೆ ಮನೆಯಿಂದ ನೀವು ಪೇಟೆಗೆ ಕಳಿಸಿಕೊಡ್ತೀರಿ ಬುರ್ಕಾ ಹಾಕಿ. ನಿಮ್ಗೆ ಒಂದು ಈಗ Mangalore ಇಂದ ಬಿ ಸಿ ರೋಡ್ ಹೋಗ್ಬೇಕು ನಿಮ್ಮ ಮಗಳಿಗೆ, ನೀವು ಕಳ್ಸಿಕೊಡ್ತೀರಿ ಪೇಟೆಗೆ. ಬಸ್ಸಿನ ಹತ್ರ ಹೋಗುವಾಗ ಅವನು ಹೇಳ್ತಾನೆ ಬುರ್ಕಾ ತೆಗಿ, ಬಸ್ಸಿನೊಳಗೆ ಹತ್ತುದಿದ್ರೆ ಇಳಿದ್ರ ಮೇಲೆ ಹಾಕೊಂಡು ಹೋಗು. ಆವಾಗ ನೀವು ಏನ್ ಮಾಡ್ತೀರಿ ಹೇಳಿ? ಆವಾಗ ಅವನ ನಿಮ್ಮ ಮಗಳಿಗೆ ಮಕ್ಕಳಿಗೆ ಹಾಕ್ಲಿಕ್ಕೆ ಕೊಡುದಿಲ್ಲ ಬುರ್ಕ ಬಸ್ಸಿನೊಳಗೆ. ಕೆಳಗೆ ಹೋದ್ಮೇಲೆ ಏನ್ ಮಾಡ್ಲಿಕ್ಕೆ ಆಗ್ತದೆ? ಇದೇ ರೀತಿ ನಿಮ್ಮ ಮನೆಯವರಿಗೆ ನೀವು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀರಿ, ಅಲ್ಲಿ ಆಸ್ಪತ್ರೆಗೆ ಕರು ತನಕ ಕರೆದುಕೊಂಡು ಬರೋ ತನಕ ನಿಮ್ಗೆ ಆ ಬುರ್ಕ ಹಾಕ್ಲಿಕ್ಕಿದೆ, ಎಲ್ಲ ಇದೆ. ಆಮೇಲೆ ಏನ್ ಮಾಡ್ತೀರಿ? ಬುರ್ಕ ಹಾಕ್ಲಿಕ್ಕೆ ಇಲ್ಲ, ಏನಿಲ್ಲ, ತೆಗೆದು ಬಿಸಾಕಿ ನೀವು ಇಡ್ಲಿಕ್ಕಿಲ್ಲ, ನಾವು ಮುಟ್ಟುದಿಲ್ಲ ನಿಮ್ಗೆ, ನಾವು ಹಿಂದೂ ಡಾಕ್ಟರ್ಸು ಹಾಗೆ ಹೀಗೆ ಅಂತ ತುಂಬಾ ಸಮಸ್ಯೆಗಳು ಉದ್ಭವ ಆಗ್ತದೆ ಸ್ವಾಮಿ. ನೀವು ಯಾಕೆ ನಿಮ್ಮ ಹಕ್ಕನ್ನ ಬಿಡ್ತಾ ಇದ್ದೀರಿ? ನಿಮ್ಮ ಹಕ್ಕು ನಿಮ್ಗೆ ಎಷ್ಟಿದೆ ಈ ದೇಶದಲ್ಲಿ ಹಕ್ಕು?
ಅದನ್ನ ನೀವು ಪಡ್ಕೊಳ್ಳಿ. ಅದು ಬಿಟ್ಟು ಯಾವುದೋ ಕೋಮುವಾದಿಗಳು ಏನೋ ಮಾಡ್ತಾ ಇದ್ದಾರೆ ಅಂತ ಸೈಂಟ್ ಆಗ್ನೆಸ್ ಈ ವಿಷಯದಲ್ಲಿ ತುಂಬಾ ತಪ್ಪು ಹೆಜ್ಜೆ ಇಟ್ಟಿದೆ. ಇದನ್ನ ನಾನು ಖಡಾಖಂಡಿತವಾಗಿ ಖಂಡಿಸ್ತಾ ಇದ್ದೇನೆ. ನಿಮ್ಮ ಹಕ್ಕು ಸ್ಕಾರ್ಪ್ ಹಾಕೊಂಡು ಬಂದಿದ್ದೀರಾ, ಯೂನಿಫಾರ್ಮ್ ಕಲರ್ ಅಲ್ಲೇ ಸ್ಕಾರ್ಪ್ ಹಾಕೊಳ್ಳಿ. ನಾನು ಹೇಳ್ತಾ ಇಲ್ಲ ನಿಮ್ಗೆ ಸ್ಕಾರ್ಫ್ ಕಪ್ಪು ಕಲರ್ ಹಾಕೊಳ್ಳಿ ಅಂತ. ಅವ್ರ ಯೂನಿಫಾರ್ಮ್ ಏನ್ ಹೇಳಿದೆ, ಯಾವ ಬಣ್ಣದಲ್ಲಿ ಹೇಳಿದೆ, ಆ ಬಣ್ಣದಲ್ಲಿ ನೀವು ತಲೆಗೆ ಹಾಕೊಳ್ಳಿ ಸ್ಕಾರ್ಫ್. ಬಟ್ ನಿಮ್ಮ ಧರ್ಮ ಏನು ನಿಮ್ಗೆ ಆಜ್ಞೆ ಕೊಟ್ಟಿದೆ ನೀವು ಅದನ್ನ ಪಾಲಿಸಿ, ಒಳ್ಳೆ ವಿದ್ಯಾಭ್ಯಾಸ ಕಲಿಸಿ ಮಕ್ಕಳಿಗೆ. ಅದು ಬಿಟ್ಟು ಇದರಲ್ಲಿ ಎಲ್ಲ ಅಲ್ಲದನ್ನೆಲ್ಲ ಮಾಡ್ಲಿಕ್ಕೆ ಬರಬೇಡಿ. ಸಂಸ್ಕೃತಿ, ನಿಮ್ಮ ಪರಂಪರೆ ಏನಿದೆ ಅದನ್ನ ಎತ್ತಿ ಹಿಡಿಯಿರಿ. ಇಲ್ಲಿ ಎಲ್ಲ ಜಾತಿಗಳು ಎಲ್ಲ ಧರ್ಮಗಳು ಒಗ್ಗಟ್ಟಾಗಿ ಇರಬೇಕು. ಅದಕ್ಕಾಗಿ ನಾವು ಈ ತರ ಕೋಮುವಾದವನ್ನ ಶಿಕ್ಷಣದ ಒಳಗೆ ತರ್ಲಿಕ್ಕೆ ನನ್ಗೆ ಮನಸ್ಸಿಲ್ಲ. ಹಾಗಾಗಿ ನಾನು ಒಂದು ಜಾತ್ಯತೀತ ಅಂದ್ರೆ ಎಲ್ಲರನ್ನು ಒಂದು ಒಗ್ಗಟ್ಟಾಗಿ ಕೊಂಡು ಹೋಗುವ ಈ ಶಿಕ್ಷಣ ನಾಳೆ ದಿನ ನೀವು ನಾಳೆ ಒಂದು ನಾಲ್ಕು ಜನರ ಮಧ್ಯೆ ಹೋಗುವಾಗ ಇದೇ ಕೋಮುವಾದದ ಭಾವನೆ ಎನ್ನುವಂಥದ್ದು ಇಂದು ಬೆಳೆದು ಬಂದ ವಿದ್ಯಾರ್ಥಿಗಳ ತಲೆಯಲ್ಲಿ ಎಲ್ಲಿಂದ ಎಲ್ಲಿವರೆಗೆ ಹೋಗ್ಬೋದು ಅನ್ನುವಂಥ ಕಲ್ಪನೆ ನಿಮ್ಗೆ ಇರ್ಲಿಕ್ಕಿಲ್ಲ. ಬಹುಶಃ ನಾಳೆ ದಿನ ನಾನು ಇದೇ ರೀತಿಯ ಕಲ್ಪನೆಗಳು ನಮ್ಮ ಆ ಮಕ್ಕಳ ತಲೆಯಲ್ಲಿ ಬಂದ್ರೆ ನಾಳೆ ಸಮಾಜ ಎಷ್ಟು ಒಡೆದು ಹೋಗ್ಬೋದು. ಇಲ್ಲ, ಸಮಾಜದಲ್ಲಿ ಬರುವ ಎಲ್ಲ ನಾಳೆ ಈ ಮಕ್ಕಳು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಯಾರಿಗ್ ಗೊತ್ತು. ಅಲ್ಲಿ ಸ್ಕಾರ್ಪ್ ಕೇಸರಿ ಬಣ್ಣ ಅದ್ರದ್ದು ಇದ್ರದ್ದು ಅಂತ ನಿಮ್ಗೆ ಸಮಸ್ಯೆ ಉದ್ಭವ ಆದ್ರೆ ಏನ್ ಮಾಡ್ತೀರಿ? ಇಂಥದಕ್ಕೆ ಆಸ್ಪದ ಕೊಡಬೇಡಿ ಮಕ್ಕಳಿಗೆ. ಎಲ್ಲರ ಜೊತೆ ಬಾಳ್ಬೇಕು, ಕೂಡಿ ಬೆಳಿಬೇಕು, ನಿಮ್ಮ ಧರ್ಮವನ್ನ ನೀವು ಆಚರಿಸ್ಬೇಕು. ನಮ್ಮ ದೇವರುಗಳಿಗೆ, ನಮ್ಮ ದೇವಸ್ಥಾನಗಳಿಗೆ ನೀವು ಮರ್ಯಾದೆ ಕೊಡ್ಬೇಕು. ನಿಮ್ಮ ಮಸೀದಿಗಳಿಗೆ, ದರ್ಗಾಗಳಿಗೆ, ನಿಮ್ಮ ಹಜ್ ಯಾತ್ರೆಗಳಿಗೆ, ನಿಮ್ಮ ಉಪವಾಸ ಇಡುವವರಿಗೆ ನಾವು ಗೌರವ ಕೊಡಬೇಕು. ಕ್ರೈಸ್ತ ಸಮುದಾಯದ ಉಪವಾಸಗಳಿಗೂ ಕ್ರೈಸ್ತ ಸಮುದಾಯದ ಹಬ್ಬಗಳಿಗೂ ನಾವು ಇಲ್ಲಿ ಮರ್ಯಾದೆ ಕೊಡಬೇಕು. ಎಲ್ಲರ ಜೊತೆ ಒಟ್ಟಾಗಿ ಬದುಕಬೇಕು. ನಿಮ್ಮ ಆಚರಣೆಗಳನ್ನ ನಿಮ್ಮ ರೀತಿಯಾಗಿ ಮಾಡಿ. ಶಾಲೆಗೆ ಯಾವ ರೀತಿಯ ಸ್ಕಾರ್ಫ್ ಬೇಕಂತ ಆಡಳಿತ ಮಂಡಲದಲ್ಲಿ ಕೇಳಿ. ಚಳಿ ಬಂದ್ರೆ ಶಟರ್ ಹಾಕ್ಬೇಡ ಅಂತ ಹೇಳ್ತಾರ ಶಾಲೆಯಲ್ಲಿ? ಹೇಳಲ್ಲ, ಹೇಳಲ್ಲ ತಾನೆ. ಮತ್ತಿನ್ನೇನು, ನಿಮ್ಗೆ ಸ್ಕಾರ್ಫ್ ಬೇಕು ಹಾಕೊಳ್ಳಿ. ಯಾವ ಬಣ್ಣದ ಯೂನಿಫಾರ್ಮಿಗೆ ಯಾವ್ದು ಸೆಟ್ ಆಗ್ತದೆ ನೋಡ್ಕೊಂಡು ಮಾತಾಡ್ಕೊಂಡು ಒಂದು ಆ, ಸರಿಯಾದ ಒಂದು ತೀರ್ಮಾನಕ್ಕೆ ಬಂದು ನಿಮ್ಮ ನಿಮ್ಮ ಧರ್ಮವನ್ನ ರಕ್ಷಿಸಿ, ಪರಂಪರೆಯನ್ನ ರಕ್ಷಿಸಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆಯ್ತು, ನಮಸ್ಕಾರ.